Prajwal Revanna pendrive ಪ್ರಕರಣದಲ್ಲಿ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಕೇಸ್ನಲ್ಲಿ hd revanna ಜೈಲು ಪಾಲಾಗಿದ್ದಾರೆ. ಮಾಜಿ ಸಚಿವ hd revanna ಇವತ್ತು ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಮೇ ಹದಿನಾಲ್ಕರವರೆಗೆ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯ ಅವರನ್ನ ಒಪ್ಪಿಸಿದೆ. ಇವತ್ತಿನಿಂದ ಏಳು ದಿನಗಳವರೆಗೆ hd revanna ಅವರಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮೇ ಹದಿನಾಲ್ಕರವರೆಗೆ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯ ಒಪ್ಪಿಸಿದೆ. ನ್ಯಾಯಾಂಗ ಬಂಧನಕ್ಕೆ ನೀಡಿ ಹದಿನೇಳನೇ ಎಸಿಎಂಎಂ ಆದಿ ಕೋರ್ಟ್ ಆದೇಶ ಹೊರಡಿಸಿದೆ. ಇನ್ನು ಇದೇ ಸಂದರ್ಭದಲ್ಲಿ ಆದೇಶ ಹೊರ ಬರ್ತಾ ಇದ್ದಂತೆ ಕಣ್ಣೀರು ಹಾಕ್ತಲೇ ಪರಪ್ಪನ ಅಗ್ರಹಾರಕ್ಕೆ ರೇವಣ್ಣ ತೆರಳಿದ್ದಾರೆ. ಇನ್ನು ನ್ಯಾಯಾಲಯದಿಂದ ಹೊರಬರುವಂತಹ ಸಂದರ್ಭದಲ್ಲಿ hd revanna ಕಣ್ಣೀರಿಟ್ಟಿದ್ರು ಅನ್ನುವಂತಹ ಮಾಹಿತಿಗಳು ಕೂಡ ತಿಳಿದು ಬರ್ತಾ ಇದೆ. ಕಣ್ಣೀರು ಹಾಕುತ್ತಲೇ ಪರಪ್ಪನ ಅಗ್ರಹಾರಕ್ಕೆ hd revanna ತೆರಳಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರಕ್ಕೆ ಇವತ್ತು ಅವರನ್ನ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ವಿಐಪಿ ಸೆಲ್ನಲ್ಲಿ ಅವರನ್ನ ಇರಿಸಲಾಗಿದೆ. ಇನ್ನು ವಿಐಪಿ ಸೆಲ್ನಲ್ಲಿ ಅವರನ್ನ ಇವತ್ತು ಇರಿಸಲಾಗಿದೆ. ಒಟ್ಟು ಏಳು ದಿನಗಳವರೆಗೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಕಳೆಯುವಂಥದ್ದು ಫಿಕ್ಸ್ ಆಗ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಜಾಮೀನು ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. ನಾಳೆ ಅದರ ವಿಚಾರಣೆ ಇದೆ. ಹೀಗಾಗಿ hd revanna ಏಳು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲೇ ಇರ್ತಾರಾ ಅಥವಾ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಬರ್ತಾರಾ ಅನ್ನುವಂಥದ್ದನ್ನ ನಾಳೆಯವರೆಗೆ ಕಾದು ನೋಡಬೇಕಾಗತ್ತೆ. ಪ್ರಕರಣದಲ್ಲಿ ಬಹಳಷ್ಟು ಮಹತ್ತರವಾದಂತಹ ವಿಷಯಗಳು ಇವತ್ತು ನ್ಯಾಯಾಲಯದಲ್ಲಿ ಪ್ರಸ್ತಾಪ ಆಗಿದೆ. ಪ್ರಮುಖವಾಗಿ ಅವರು ಅಂದರೆ hd revanna ಸರಿಯಾಗಿ ಸ್ಪಂದನೆ ಕೊಡ್ತಾ ಇಲ್ಲ, ತನಿಖೆಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನಕಾರಾತ್ಮಕವಾಗಿ ಅವರು ಸ್ಪಂದನೆ ಕೊಡ್ತಾ ಇದ್ದಾರೆ. ನಾವು ಪ್ರಶ್ನೆಯನ್ನ ಕೇಳಿದ್ರೆ ಅದಕ್ಕೆ ಸಕಾರಾತ್ಮಕವಾಗಿ ಉತ್ತರವನ್ನು ಕೊಡ್ತಾ ಇಲ್ಲ, ಸರಿಯಾಗಿ ತನಿಖೆಗೆ ಅವರು ಸಹಕರಿಸ್ತಿಲ್ಲ ಅನ್ನುವಂತಹ ಆರೋಪವನ್ನು ಅದೇ ರೀತಿಯಾಗಿ ವಾದವನ್ನ ಇವತ್ತು ಎಸ್ ಐ ಟಿ ಪರ ವಕೀಲರು ಮಂಡನೆ ಮಾಡಿದ್ರು. ಅದೇ ರೀತಿಯಾಗಿ ಅವರನ್ನ ಬಿಡುಗಡೆಗೊಳಿಸೋದಕ್ಕೂ ಕೂಡ ಅವರ ಪರ ವಕೀಲರು ಅಂದ್ರೆ hd revanna ಅವರ ಪರ ವಕೀಲರು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರು. ಆದರೂ ಕೂಡ ನ್ಯಾಯಾಲಯ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಹಸ್ತಕ್ಷೇಪ ಯಾರದ್ದು ಆಗಬಾರ್ದು, ಅದೇ ರೀತಿಯಾಗಿ ತನಿಖೆಗೆ ಸಂಬಂಧಪಟ್ಟಂತೆ ಹೆಚ್ಚುವರಿಯಾಗಿ ಅವರನ್ನ ವಿಚಾರಣೆ ಮಾಡೋದಕ್ಕೆ ಅಂತ ಇದೀಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಆದೇಶವನ್ನ ಹೊರಡಿಸಿದೆ. ಹದಿನೇಳನೇ ಎ ಸಿ ಎಂ ಎಂ ನ್ಯಾಯಾಲಯದಿಂದ ಇವತ್ತು ಆದೇಶ ಹೊರಬಿದ್ದಿದೆ. ಹೀಗಾಗಿ ಅವರ ಜಾಮೀನು ಅರ್ಜಿ ಏನಾಗತ್ತೆ ಅನ್ನುವಂಥದ್ದನ್ನ ನಾಳೆಯವರೆಗೆ ನಾವು ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಜಾಮೀನು ಅರ್ಜಿ ಏನಾದರೂ ತಿರಸ್ಕೃತವಾದರೆ ಆ ಸಂದರ್ಭದಲ್ಲಿ ಹೈಕೋರ್ಟ್ಗೂ ಕೂಡ ಹೋಗ್ಬೋದು. ಇನ್ನು ಮತ್ತೊಂದೆಡೆಯಲ್ಲಿ prajwal revanna ಈಗ ಈವರೆಗೂ ಕೂಡ ಬಂಧನ ಆಗಿಲ್ಲ. ಹೀಗಾಗಿ ನಾಳಿನ ಒಂದು ಈ ಬೇಲ್ನ ಅರ್ಜಿಗೆ ಸಂಬಂಧಪಟ್ಟಂತೆ, ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಈ ವಿಷಯವನ್ನ ಪ್ರಮುಖವಾಗಿ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ prajwal revanna ಈವರೆಗೂ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಮತ್ತೊಂದೆಡೆಯಲ್ಲಿ ರೇವಣ್ಣ ಅವರನ್ನ ಈಗಲೇ ಏನಾದರೂ ಹೊರಗಡೆ ಬಿಟ್ಟಿದ್ದೇ ಆದರೆ ಮಾಜಿ ಸಚಿವರಾಗಿದ್ದಾರೆ, ಹೀಗಾಗಿ ಸಾಕ್ಷ್ಯಗಳ ಮೇಲೆ ಅವರು ಪ್ರಭಾವ ಬೀರಬಹುದು. ಇದೇ ಕಾರಣಕ್ಕಾಗಿ ಅವರನ್ನ ಬೇಲ್ ಕೊಡಬಾರ್ದು, ಜಾಮೀನು ನೀಡಬಾರ್ದು ಅನ್ನುವಂತಹ ಒಂದು ಬೇಡಿಕೆಯನ್ನು ಇಡುವಂತಹ ಸಾಧ್ಯತೆ ಹೆಚ್ಚಳವಾಗಿದೆ. ಇನ್ನು ಮತ್ತೊಂದೆಡೆಯಲ್ಲಿ ನ್ಯಾಯಾಲಯದಲ್ಲಿ ಯಾವ ರೀತಿಯಾಗಿ ರೇವಣ್ಣ ಅವರ ಪರ ವಕೀಲರು ವಾದವನ್ನ ಮಂಡನೆ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ನಾಳೆಯವರೆಗೆ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಕ್ವಾರಂಟೈನ್ ಜೈಲಿನಲ್ಲಿ ರೇವಣ್ಣ ಅವರನ್ನ ಇರಿಸಲಾಗಿದೆ. hd revanna ಅವರು ಆರೋಗ್ಯ ಸರಿಯಾಗಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರು. ಇದೇ ಕಾರಣಕ್ಕಾಗಿ ಅವರ ಆರೋಗ್ಯ ತಪಾಸಣೆಯನ್ನ ಕೂಡ ಮಾಡಲಾಯಿತು. ಪರಪ್ಪನ ಅಗ್ರಹಾರದಲ್ಲಿ ಕ್ವಾರಂಟೈನ್ ಜೈಲಿನಲ್ಲಿ ರೇವಣ್ಣ ಅವರನ್ನ ಇರಿಸಲಾಗಿದೆ. ಕ್ವಾರಂಟೈನ್ ಜೈಲಿನ ವಿಐಪಿ ಸೆಲ್ನಲ್ಲಿ ರೇವಣ್ಣ ಅವರ ಸೆರೆವಾಸ ನಡೆಯುತ್ತೆ. ಇನ್ನು ವಿಐಪಿ ಸೆಲ್ನಲ್ಲಿ ಏನೆಲ್ಲ ಇರುತ್ತೆ? ಟಿವಿ, ಫ್ಯಾನ್, ಅದೇ ರೀತಿಯಾಗಿ ಹಾಸಿಗೆ ವ್ಯವಸ್ಥೆ ಕೂಡ ಇರುವಂತಹ ಸೆಲ್ ಇದು. ಸದ್ಯ ಜೈಲಾಧಿಕಾರಿಗಳಿಂದ ರೇವಣ್ಣ ಅವರ ವೈಯಕ್ತಿಕ ಮಾಹಿತಿಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅವರ ವೈಯಕ್ತಿಕ ಮಾಹಿತಿಗಳನ್ನು ಕೂಡ ಇವತ್ತು ಜೈಲಾಧಿಕಾರಿಗಳು ಜೈಲಿಗೆ ಸೇರಿಸುವ ಮುನ್ನ ಎಲ್ಲ ಮಾಹಿತಿಗಳನ್ನು ದಾಖಲು ಮಾಡಿಕೊಂಡಿದ್ದಾರೆ. ಅದಾದ ಬಳಿಕ ಆನ್ಲೈನ್ನಲ್ಲಿ ಯು ಟಿ ಪಿ ನಂಬರನ್ನು ಕೂಡ ಜನರೇಟ್ ಮಾಡಲಾಗತ್ತೆ. ಇನ್ನು ಪ್ರಮುಖವಾಗಿ ಈಗಾಗಲೇ ಸಮಯ ಮುಗಿದಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಯು ಟಿ ಪಿ ನಂಬರನ್ನು ಜನರೇಟ್ ಮಾಡಲಾಗತ್ತೆ. ಯು ಟಿ ಪಿ ನಂಬರ್ ಅಂತಂದರೆ ವಿಚಾರಣಾಧೀನ ಕೈದಿ ಅಂತ ಹೇಳಲಾಗತ್ತೆ. ಅಂಡರ್ ಟ್ರಯಲ್ ಅಪರಾಧಿ ಅಂತ ಅವ್ರನ್ನ ಪರಿಗಣಿಸಲಾಗತ್ತೆ. ಹೀಗಾಗಿ ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ವಿಚಾರಣಾಧೀನ ಕೈದಿ ಅಂತ ಒಂದು ನಂಬರನ್ನು ಜನರೇಟ್ ಮಾಡಲಾಗತ್ತೆ. ಇವತ್ತೇ ಆ ಒಂದು ಕೈ ನಂಬರನ್ನು ಜನರೇಟ್ ಮಾಡಬೇಕಾಗಿತ್ತು. ಆದರೆ ವರ್ಕಿಂಗ್ ಅವರ್ಸ್ ಟೈಮ್ ಮುಗಿದಿರುವ ಹಿನ್ನೆಲೆಯಲ್ಲಿ ನಾಳೆ ಬೆಳಗ್ಗೆ ಆ ನಂಬರನ್ನು ಜನರೇಟ್ ಮಾಡಿ ಈ ನಂಬರನ್ನು hd revanna ಅವರಿಗೆ ನೀಡಲಾಗತ್ತೆ. ಇನ್ನು ಪ್ರಮುಖವಾಗಿ ನ್ಯಾಯಾಲಯದಲ್ಲೂ ಕೂಡ ಅವರು ಅವಲತ್ತುಕೊಂಡಿದ್ರು. ನನಗೆ ಆರೋಗ್ಯ ಸಮಸ್ಯೆ ಇದೆ, ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇದೆ, ಅದೇ ರೀತಿಯಾಗಿ ಬ್ಲಡ್ ಪ್ರೆಷರ್ ಹಾಗೂ ಗ್ಲೂಕೋಸ್ಗೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ರು. ಇನ್ನು ಪ್ರಮುಖವಾಗಿ ಶುಗರ್ ಲೆವೆಲ್ ಕೂಡ ಹೈ ಆಗಿದೆ ಅನ್ನುವಂತಹ ಮಾತನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಇದಾದ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ಅವರನ್ನ ಕರೆದೊಯ್ಯುವ ಮುನ್ನ ಪರಪ್ಪನ ಅಗ್ರಹಾರದಲ್ಲಿ ಆ ವೈದ್ಯರು ಅವರನ್ನ ಪರೀಕ್ಷೆ ಕೂಡ ಮಾಡಿದ್ದಾರೆ. ಪರೀಕ್ಷೆ ಮಾಡಿದ ಬಳಿಕ ಅವರನ್ನ ವಿ I P ಸೆಲ್ಗೆ ಕಳಿಸಲಾಗಿದೆ. ಪ್ರಮುಖವಾಗಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಬೇಕಾ ಅಥವಾ ಪರಪ್ಪನ ಅಗ್ರಹಾರದಲ್ಲೇ ಕ್ವಾರಂಟೈನ್ನಲ್ಲಿ ಇರಿಸಬೇಕಾ ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡಬೇಕಾಗಿತ್ತು. ಅವರು ಆರೋಗ್ಯವಾಗಿದ್ದಾರೆ, ಹೀಗಾಗಿ ಆಸ್ಪತ್ರೆಗೆ ಸೇರಿಸುವಂತಹ ಅವಶ್ಯಕತೆ ಏನಿಲ್ಲ.
ಅವರನ್ನ ಪರಪ್ಪನ ಅಗ್ರಹಾರದಲ್ಲೇ ಕ್ವಾರಂಟೈನ್ನಲ್ಲಿ ಇರಿಸಬೇಕು ಅಂತ ಇಲ್ಲಿ ಪೊಲೀಸರು ಕೂಡ ನಿರ್ಧಾರವನ್ನ ಮಾಡಿದ್ದಾರೆ, ಜೈಲಾಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಕ್ವಾರಂಟೈನ್ನಲ್ಲೇ ಅವರನ್ನ ಇರಿಸಲಾಗಿದೆ. ಇನ್ನು ಕೆ ಆರ್ ನಗರದಲ್ಲಿ ದಾಖಲಾಗಿರುವಂತಹ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣದಲ್ಲಿ ರೇವಣ್ಣಗೆ ಇದೀಗ ಸಂಕಷ್ಟ ಮತ್ತಷ್ಟು ಹೆಚ್ಚಳವಾಗ್ತಾ ಇದೆ. ನಾಳೆಗೆ ಜಾಮೀನು ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿಕೆ ಮಾಡಿದೆ. ಕೋರ್ಟ್ ನಾಳೆಗೆ ಜಾಮೀನು ಅರ್ಜಿಯನ್ನ ಮುಂದೂಡಿಕೆ ಮಾಡಿದೆ. ಸದ್ಯ ಮೇ ಏಳರವರೆಗೂ ಕೂಡ ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ ರೇವಣ್ಣ. ಇದಾದ ಬಳಿಕ ಹದಿನಾಲ್ಕರವರೆಗೆ ಅವರನ್ನ ವಿಸ್ತರಣೆ ಮಾಡಲಾಗಿದೆ. ಏಳು ದಿನಗಳವರೆಗೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ನಾಳೆ ಒಂದು ವೇಳೆ ಬೇಲ್ ಸಿಕ್ಕಿದ್ದೆ ಆದರೆ ನಾಳೆಯೇ ಅವರು ಹೊರಕ್ಕೆ ಬರ್ತಾರೆ. ಒಂದು ವೇಳೆ ನಾಳೆ ಅವರಿಗೆ ಜಾಮೀನು ಸಿಗದೇ ಇದ್ರೆ ಮತ್ತೆ ಅವರಿಗೆ ಜೈಲೇ ಗತಿಯಾಗತ್ತೆ. ಒಂದು ವೇಳೆ ನಾಳೆ ಏನಾದರೂ ಅರ್ಜಿ ತಿರಸ್ಕೃತವಾದರೆ ಆ ಸಂದರ್ಭದಲ್ಲಿ ಏಳು ದಿನಗಳವರೆಗೆ ಅವರು ಜೈಲಿನಲ್ಲೇ ಇರಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ಬೇಲ್ ಒಂದು ವೇಳೆ ಸಿಗದೇ ಇದ್ರೆ ಆ ಸಂದರ್ಭದಲ್ಲಿ ಹೈಕೋರ್ಟ್ನ ಮೊರೆ ಕೂಡ ಹೋಗಬಹುದು. ಹೈಕೋರ್ಟ್ಗೆ ಬೇಲ್ಗಾಗಿ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಬಹುದು. ಹೀಗಾಗಿ ನಾಳೆ ಏನೆಲ್ಲ ಆಗತ್ತೆ ಅನ್ನುವಂಥದ್ದನ್ನ ಕೂಡ ನಾವು ಕಾದ್ ನೋಡಬೇಕಾಗತ್ತೆ. ಇನ್ನು ಎ ಸಿ ಎಂ ಎಂ ನ್ಯಾಯಾಲಯ ಇವತ್ತು ಅವರಿಗೆ ಏಳು ದಿನಗಳವರೆಗೆ ಮತ್ತೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡುವಂತಹ ಕೆಲಸವನ್ನ ಮಾಡಿದೆ. ಈ ನಡುವೆ ಅವರು ಬೇಲ್ಗಾಗಿ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಹೀಗಾಗಿ ರೇವಣ್ಣ ಅವರ ಜಾಮೀನು ಅರ್ಜಿ ಇವತ್ತು ಇತ್ಯರ್ಥ ಆಗಬೇಕಾಗಿತ್ತು. ಆದರೆ ನಾಳೆಗೆ ಅದು ಮುಂದೂಡಿಕೆ ಆಗಿರೋದ್ರಿಂದಾಗಿ ನಾಳೆ ವಿಚಾರಣೆ ಆಗತ್ತೆ. ವಿಚಾರಣೆಯಲ್ಲಿ ಏನೆಲ್ಲ ಒಂದು ಬೆಳವಣಿಗೆ ಆಗತ್ತೆ, ಏನೆಲ್ಲ ವಿಚಾರಣೆ ಆಗತ್ತೆ, ನ್ಯಾಯಾಲಯದ ತೀರ್ಪೇನಾಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಮತ್ತೊಂದೆಡೆಯಲ್ಲಿ ಇಲ್ಲಿ ಜಾಮೀನು ಅರ್ಜಿಯೇನೋ ಸಲ್ಲಿಕೆ ಮಾಡಿದ್ರು, ಆದರೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಅವಕಾಶವನ್ನ ನೀಡಲಾಗತ್ತೆ. ಹೀಗಾಗಿ ನಾಳೆನೇ ಅವರಿಗೆ ಬೇಲ್ ಸಿಗತ್ತೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳೋದಕ್ಕಾಗಲ್ಲ. ನ್ಯಾಯಾಲಯದ ಒಂದು ನಿರ್ಧಾರದ ಮೇಲೆ ಎಲ್ಲವೂ ಕೂಡ ಇಲ್ಲಿ ನಿರ್ಣಯವಾಗತ್ತೆ. ಹೀಗಾಗಿ ನ್ಯಾಯಾಲಯ ಎಸ್ ಐ ಟಿ ಅಧಿಕಾರಿಗಳಿಗೆ, ಅವರ ಪರ ವಕೀಲರಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡುತ್ತೆ. ಹೀಗಾಗಿ ಆಕ್ಷೇಪಣೆಯನ್ನ ಪುರಸ್ಕರಿಸಿದ್ದೇ ಆದರೆ, ಅಂದ್ರೆ ಅವರ ಬೇಲ್ ಅರ್ಜಿ ಒಂದು ವೇಳೆ ಇತ್ಯರ್ಥ ಆಗದೆ ಇದ್ರೆ, ಅದಕ್ಕೆ ತಿರಸ್ಕಾರ ಆಗಿದ್ದೇ ಆದ್ರೆ ಆ ಸಂದರ್ಭದಲ್ಲಿ ಅವರು ಹೈಕೋರ್ಟ್ನ ಮೊರೆ ಹೋಗಬೇಕಾಗತ್ತೆ. ಹೈಕೋರ್ಟ್ನ ಮೊರೆ ಹೋಗು ಹೋಗುವಂತಹ ಸಂದರ್ಭ ಪರಿಸ್ಥಿತಿ ಏನಾದರೂ ಬಂದಿದ್ದೇ ಆದರೆ ಆ ಸಂದರ್ಭದಲ್ಲಿ ಏಳು ದಿನಗಳವರೆಗೆ ಅವರು ಜೈಲಿನಲ್ಲೇ ಕಳಿಬೇಕಾಗತ್ತೆ, ಸೆರೆವಾಸವನ್ನೇ ಅನುಭವಿಸಬೇಕಾಗತ್ತೆ. ಹೀಗಾಗಿ ನಾಳೆಯವರೆಗೆ ಏನೆಲ್ಲ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.